ನೀಡ್ಸ್ ಆಫ್ ವರ್ಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ಕೋಟಕ್ ಮಹೀಂದ್ರ ಬ್ಯಾಂಕ್ನ kotak eight one savings account mobile phone ಮೂಲಕ ಯಾವ ರೀತಿ ಓಪನ್ ಮಾಡೋದ್ರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೌದು, ಜಸ್ಟ್ ಟೂ ಅವರ್ಸಲ್ಲಿ ನಮ್ಮ ಅಕೌಂಟಲ್ಲಿ ಆಕ್ಟಿವೇಶನ್ ಆಗುತ್ತೆ. ಯಾವುದೇ ರೀತಿ ಚಾರ್ಜಸ್ ಅನ್ನು ಕೊಡಬೇಕಾಗಿಲ್ಲ. ಫ್ರೀ ಆಫ್ ಕಾಸ್ಟ್ ಆಗಿ ಲೈಫ್ ಟೈಮ್ ಒಂದು ಜೀರೋ ಬ್ಯಾಲೆನ್ಸ್ ಅಕೌಂಟನ್ನು ಇವರು ಕೊಡ್ತಾ ಇರುವಂಥದ್ದು. ಇವಾಗ ನಾವು ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಅಕೌಂಟನ್ನು ಓಪನ್ ಮಾಡಕ್ಕೆ ಹೋಗ್ತೀವಿ ಅಂತಂದ್ರೆ ಅಲ್ಲಿ ನಾವು ಒಂದಿಷ್ಟು ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಆಮೇಲೆ ಕೆಲವೊಂದಿಷ್ಟು ಬ್ಯಾಂಕ್ಗಳಲ್ಲಿ ಮಂತ್ಲಿ ಅಕೌಂಟ್ ಮೇಂಟೆನೆನ್ಸ್ ಚಾರ್ಜ್ ಸಹಿತ ಅಲ್ಲಿ ಪೇ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವು Kotak eight one account choose ಮಾಡ್ಕೊಂಡ್ವಿ ಅಂತ ನಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ಲೈಫ್ ಟೈಮ್ ನಮಗೆ ಜೀರೋ ಬ್ಯಾಲೆನ್ಸ್ ಅಕೌಂಟಲ್ಲಿ ಸಿಗ್ತಾ ಇರುವಂಥದ್ದು, ಹಲವಾರು ಬೆನಿಫಿಟ್ಸ್ಗಳಲ್ಲಿ ಸಿಗ್ತಾ ಇದೆ. ಸೊ ಈ ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡಿದ್ರೆ ನಮಗೆ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಇರುತ್ತೆ, ಫ್ರೀ ಆಫ್ ಕಾಸ್ಟ್ ಆಗಿ ನಮಗೆ ಪಾಸ್ಬುಕ್ ಕೊಡ್ತಾರೆ, ಫ್ರೀ ಆಫ್ ಕಾಸ್ಟ್ ಆಗಿ ನಮಗೆ ಚೆಕ್ ಬುಕ್ ಕೊಡ್ತಾರೆ. ಆಮೇಲೆ ವರ್ಚುವಲ್ ಡೆಬಿಟ್ ಕಾರ್ಡ್ ಸಹಿತ ನಮಗೆ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ. ಈ ಒಂದು ವರ್ಚುವಲ್ ಡೆಬಿಟ್ ಕಾರ್ಡ್ ಮೂಲಕ ನೀವು ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ ಅನ್ನು ಎಲ್ಲ ಆರಾಮಾಗಿ ನೀವು ಯೂಸ್ ಮಾಡ್ಕೋಬೋದು. ಇನ್ ಕೇಸ್ ಫಿಸಿಕಲ್ ಕಾರ್ಡ್ ಬೇಕು ಅಂದರೆ ಮಾತ್ರ ತ್ರೀ ನೈನ್ಟೀನ್ ರುಪೀಸಲ್ಲಿ ಚಾರ್ಜ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಈ ಒಂದು ಅಕೌಂಟನ್ನು ಯಾವ ರೀತಿ ಓಪನ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ಕೇವಲ ಹತ್ತು ನಿಮಿಷದಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಓಪನ್ ಆಗುತ್ತೆ. ನಿಮ್ಮ ಒಂದು bank account number, I F S C code, C R N number ಎಲ್ಲ ಡೀಟೇಲ್ ಆಗಿ ಸಿಕ್ಬಿಡುತ್ತೆ ಅಂತ ಹೇಳ್ಬೋದು. ಲೈವ್ ಪ್ರೂಫ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕ್ ನೇರವಾದ ಲಿಂಕನ್ನು ಕೊಡ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂತಂದ್ರೆ ನೋಡ್ತಾ ಇರೋ ರೀತಿ ಒಂದು ಹೋಮ್ ಪೇಜಲ್ಲಿ ಕಾಣಿಸ್ಕೊಳ್ಳುತ್ತೆ. ಹೌದು, ಕೋಟಕ್ ಮಹೀಂದ್ರ ಬ್ಯಾಂಕ್ನ Kotak eight one one super account ನೀವು ಓಪನ್ ಮಾಡೋದ್ರಿಂದ ಬರೋಬ್ಬರಿ ಆರು ಸಾವಿರ ರೂಪಾಯಿವರೆಗೂ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅಂತ ಹೇಳ್ಬೋದು. ನಮ್ಮ ಬ್ಯಾಂಕ್ ಅಕೌಂಟ್ ಇರತಕ್ಕಂಥ ಹಣಕ್ಕೆ ಬರೋಬ್ಬರಿ ಫೈವ್ ಪಾಯಿಂಟ್ ಸೆವೆನ್ ಫೈವ್ ವರೆಗೂ ನಿಮಗೆ ಬಡ್ಡಿನ ಕೊಡ್ತಾರೆ ಅಂತ ಹೇಳ್ಬೋದು. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಡಿಜಿಟಲ್ ಪ್ರೊಸೆಸ್ ಇರುತ್ತೆ, ಯಾವ ರೀತಿ ಪೇಪರ್ನ ಕೊಡತಕ್ಕಂಥ ಅವಶ್ಯಕತೆನೇ ಇಲ್ಲ. ಸೊ ಹೇಗೆ ಅಂತ ನೋಡ್ತಾ ಹೋಗೋಣ. ನೋಡ್ತಾ ಇದ್ರೆ ನಿಮ್ಮ ಅಕೌಂಟನ್ನು ಓಪನ್ ಮಾಡೋಕ್ಕೆ ಇಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಬೇಕಾಗತ್ತೆ, ನಿಮ್ಮ ಇಮೇಲ್ I D enter ಮಾಡಬೇಕಾಗತ್ತೆ ಮತ್ತು ನಿಮ್ಮ ಕರೆಂಟ್ ಪಿನ್ ಕೋಡ್ನ ಎಂಟರ್ ಮಾಡಿಬಿಟ್ಟು ಜಸ್ಟ್ ಇಲ್ಲಿ ಓಪನ್ ಅಕೌಂಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ಇಮೇಲ್ I ಡಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟರ್ ಮಾಡಿ, ಒ ಟಿ ಪಿನ ಎಂಟರ್ ಮಾಡಿದ ನಂತರ ಸೊ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಮತ್ತು ನಿಮ್ಮ ಒಂದು ಆಧಾರ್ ಕಾರ್ಡ್ನ ಇಲ್ಲಿ ಒಂದು ಎಂಟರ್ ಮಾಡಬೇಕಾಗತ್ತೆ. ಸೊ ಆಧಾರ್ ನಂಬರ್ ಎಂಟರ್ ಮಾಡಿದ ನಂತರ ಕೆಳಗಡೆ ಭಾಗದಲ್ಲಿ ಕನ್ಸೆಂಟ್ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಟು ವೆರಿಫೈ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿದ ನಂತರ ನೋಡ್ತಾ ಇದ್ರೆ ನಿಮ್ಮ ಒಂದು ಆಧಾರ್ ಡೀಟೇಲ್ಸಲ್ಲಿ ಫೆಚ್ ಆಗುತ್ತೆ. ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಮತ್ತು ನಿಮ್ಮ ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ವಿಳಾಸ ಇಲ್ಲಿ ಫೆಚ್ ಆಗುತ್ತೆ. ಇದಾದ ನಂತರ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ನಾವಿಲ್ಲಿ ಫಿಲ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಫಾದರ್ನ ನೇಮ್ನ ಇಲ್ಲಿ ಎಂಟರ್ ಮಾಡಿ. ಇದಾದ ನಂತರ ನಿಮ್ಮ ಒಂದು ಅಕ್ಯುಪೇಷನ್, ಸೊ ಇನ್ ಕೇಸ್ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಂದರೆ, ಸೆಲ್ಫ್ ಎಂಪ್ಲಾಯ್ಸ್ ಇದ್ರಿ ಅಂತಂದರೆ, ಗೌರ್ಮೆಂಟ್ ಎಂಪ್ಲಾಯ್ಸ್ ಇದ್ರಿ ಅಂತಂದರೆ, ಪ್ರೈವೇಟಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ ಅದು ಒಂದು ಅಕ್ಯುಪೇಷನ್ ಸೆಲೆಕ್ಟ್ ಮಾಡಿಕೊಂಡು ಮಂತ್ಲಿ ಇನ್ಕಮ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ನಿಮ್ಮ ಒಂದು ಮ್ಯಾರಿಚುವಲ್ ಸ್ಟೇಟಸ್ ಕೇಳುತ್ತೆ. ಒಂದು ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ಮದರ್ ಮೇಡನ್ ನೇಮ್ನ ಇಲ್ಲಿ ಕೇಳುತ್ತೆ. ಸೊ ನಿಮ್ಮ ಒಂದು ತಾಯಿ ಹೆಸರಿನಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಇದಾದ ನಂತರ ಪ್ರೊಸೀಡ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ಕರೆಂಟ್ ಅಕೌಂಟ್ ಇಲ್ಲಿ ಫೆಚ್ ಆಗುತ್ತೆ. ಆಧಾರ್ ಕಾರ್ಡಲ್ಲಿ ಏನೊಂದು ಅಡ್ರೆಸ್ ಇರುತ್ತಲ್ಲ ಅದು ಫೆಚ್ ಆಗುತ್ತೆ. ಇದಾದ ನಂತರ ಸೊ ಇನ್ ಕೇಸ್ ನೀವೇನಾದರೂ ಆಧಾರ್ ಅಡ್ರೆಸ್ ಇರೋದು ಬಿಟ್ಟು ನೀವು ಕರೆಂಟ್ ಅಡ್ರೆಸ್ ಸೆಲೆಕ್ಟ್ ಮಾಡ್ಕೋತೀರಿ ಅಂದ್ರೆ ಸಹಿತ ಅದಕ್ಕೂ ಆಪ್ಷನ್ ಕೊಟ್ಟಿದ್ದಾರೆ. ಕೆಳಗಡೆ ಭಾಗದಲ್ಲಿರ್ತಕ್ಕಂಥ ಆಪ್ಷನ್ ಸೆಲೆಕ್ಟ್ ಮಾಡಿಬಿಟ್ಟು ನಿಮ್ಮ ಒಂದು ಕರೆಂಟ್ ಅಡ್ರೆಸ್ನ ಸಹಿತ ಇಲ್ಲಿ ನೀವು ಆರಾಮಾಗಿ ಎಂಟರ್ ಮಾಡ್ಬೋದು. ಇದಾದ ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನೆಕ್ಸ್ಟ್ ನೀವು ಇಲ್ಲಿ ನಾಮಿನಿ ಒಂದು ಡೀಟೇಲ್ಸ್ನ ಇಲ್ಲಿ ನೀವು ಎಂಟರ್ ಮಾಡಬೇಕಾಗತ್ತೆ. ಸೊ ನಾಮಿನಿ ನೇಮ್ನ ಮತ್ತು ರಿಲೇಷನ್ಶಿಪ್ನ ಮತ್ತು ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡಿಕೊಂಡು ಅವರ ಅಡ್ರೆಸ್ನ ಸಹಿತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇನ್ ಕೇಸ್ ನೀವೇನಾದರೂ ನಿಮ್ಮ ಫಾದರ್, ಮದರ್ ಅಥವಾ ನಿಮ್ಮ ವೈಫ್ ನಾಮಿನಿ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದರೆ, ನೀವು ನಿಮ್ಮ ಜೊತೆನವ್ರು ಇದ್ದಾರೆ ಅಂತಂದರೆ ಸೇಮ್ ಆ್ಯಸ್ your address ಅಂತ ಕೆಳಗಡೆ ಭಾಗದಲ್ಲಿ ಇನ್ನೊಂದು ಆಪ್ಷನ್ ಇದೆ ನೋಡಿ. ಸೊ ಅದನ್ನು ಸಹಿತ ನೀವು ಆರಾಮಾಗಿ ಚೂಸ್ ಮಾಡಿಕೊಂಡು ಡೈರೆಕ್ಟಾಗಿ ನೆಕ್ಸ್ಟ್ ಒಂದು ಸ್ಟೆಪ್ಗೆ ನೀವು ಇಲ್ಲಿ ಹೋಗ್ಬೋದು. ಇನ್ ಕೇಸ್ ನಿಮ್ಮ ನಾಮಿನಿ ಬೇರೆ ಪ್ಲೇಸ್ ಇದ್ದಾರೆ ಅಂತಂದರೆ ಅವರ ಒಂದು ಕರೆಂಟ್ ಅಡ್ರೆಸ್ನ ಸಹಿತ ಇಲ್ಲಿ ಆರಾಮಾಗಿ ನೀವು ಎಂಟರ್ ಮಾಡ್ಬೋದು. ಇದಾದ ನಂತರ ಪ್ರೊಸೀಡ್ ಅಂತ ಕೆಳಗಡೆ ಭಾಗದಲ್ಲಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಪ್ರೊಸೀಡ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ಕೆಲವೊಂದಿಷ್ಟು ಫಾರ್ಮಾಲಿಟೀಸ್ ಇರುತ್ತೆ. ಇಲ್ಲಿ ನೀವು ಕನ್ಸೆಂಟ್ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಅಂದರೆ ಇವಾಗ ಬ್ಯಾಂಕ್ ಅಕೌಂಟ್ ಓಪನ್ ಮಾಡುವಾಗ ಒಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರ್ತಲ್ಲ, ಸೈನ್ ಮಾಡ್ತಾ ಇರ್ತೀರ. ಸೊ ಅದೇ ಪ್ರಕಾರವಾಗಿ ನೀವು ಇಲ್ಲಿ ಸೆಲೆಕ್ಟ್ ಆಲ್ನ ಮಾಡಿಕೊಂಡು ಕೆಳಗಡೆ ಭಾಗದಲ್ಲಿ ಪ್ರೊಸೀಡ್ ಅಂತ ಒಂದು ಆಪ್ಷನ್ ಇದೆಯಲ್ಲ, ಆ ಪ್ರೊಸೀಡ್ ಆಪ್ಷನ್ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ನಾನು ಮಾಡ್ತಾ ಇದ್ದೀನಿ. ಪ್ರೊಸೀಡ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಇನ್ನು ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಚೂಸ್ your plan ಅಂತ ಕೇಳ್ತಾ ಇದ್ದಾರೆ. ಈ Kotak eight one one savings account ನಮ್ಗೆ ಎರಡು ಪ್ಲಾನ್ ಸಿಗ್ತಾ ಇದೆ. ಒಂದು ಕ್ಲಾಸಿಕ್ ಪ್ಲಾನ್ ಸಿಗ್ತಾ ಇದೆ, ಇನ್ನೊಂದು ಸೂಪರ್ ಪ್ಲಾನ್ ಸಿಗ್ತಾ ಇದೆ. ಕ್ಲಾಸಿಕ್ ಮತ್ತು ಸೂಪರ್ ಅಲ್ಲಿ ನಾವು ಕಂಪೇರ್ ಮಾಡೋದಾದ್ರೆ ಒಂದೇ ಅಕೌಂಟ್ ಇರುತ್ತೆ, ಬಟ್ ಹೆಚ್ಚಿನ ಬೆನಿಫಿಟ್ಸ್ ನಮಗೆ ಕ್ಲಾಸಿಕ್ಕಿಂತ ಸೂಪರ್ ಅಲ್ಲಿ ಜಾಸ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಈ ಕ್ಲಾಸಿಕ್ ಅಕೌಂಟಲ್ಲಿ ನಮಗೆ initial funding two thousand rupees ಇದ್ರೆ ಇದರಲ್ಲಿ ten thousand rupees initial funding ಇರುತ್ತೆ. ಅಂದ್ರೆ ನಮ್ಮ ಅಕೌಂಟ್ಗೆ ಹಣವನ್ನು ಹಾಕೋದು. ಈ ಹಣವನ್ನು ನಾವು ಅಕೌಂಟ್ ಓಪನ್ ಆದ ತಕ್ಷಣ ವಿಡ್ರಾ ಮಾಡ್ಬೋದು, ಆಯ್ತಾ? ಯಾವುದೇ ರೀತಿ ನಮಗೆ ರಿಸ್ಟ್ರಿಕ್ಷನ್ಸ್ ಇಲ್ಲ ಇದರಲ್ಲಿ. ಬಟ್ ಇದರಲ್ಲಿ ಬೇರೆ ಬೇರೆ ಬೆನಿಫಿಟ್ ಏನಪ್ಪಾ ಅಂತಂದ್ರೆ ಎರಡೂ ಸಹಿತ ನಮಗೆ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಇರುತ್ತೆ, life time zero balance account ಇರುತ್ತೆ, ಆಯ್ತಾ? ಯಾವುದೇ ರೀತಿ ಚಾರ್ಜಸ್ ಇವ್ರು ಮಾಡಲ್ಲ ಅಂತ ಹೇಳ್ಬೋದು. ಬಟ್ ಇಲ್ಲಿ ನಮಗೇನು ಡೆಬಿಟ್ ಕಾರ್ಡ್ ಯೂಸ್ ಮಾಡ್ತೀವಲ್ಲ, ಅದರಲ್ಲಿ ನಮಗೆ ಬೆನಿಫಿಟ್ ಮೇನ್ ಆಗಿ ಕ್ಯಾಶ್ ಬ್ಯಾಕ್ ಇದೆ ಅಂತ ಹೇಳ್ಬೋದು. ಸೂಪರ್ ಅಕೌಂಟಲ್ಲಿ ನಮಗೆ ಆರು ಸಾವಿರ ರೂಪಾಯಿ ಇಲ್ಲಿ ಕ್ಯಾಶ್ ಬ್ಯಾಕ್ ಸಿಗ್ತಾ ಇರುವಂಥದ್ದು. ಬಟ್ ಇಲ್ಲಿ ನಮಗೆ ಯಾವ ರೀತಿ ಕ್ಯಾಶ್ ಬ್ಯಾಕ್ ಸಿಗಲ್ಲ ಕ್ಲಾಸಿಕ್ ಅಕೌಂಟಲ್ಲಿ. ಅದನ್ನು ಹೊರತುಪಡಿಸಿದ್ರೆ daily A T M cash withdrawal ಬಂದ್ಬಿಟ್ಟು ಕ್ಲಾಸಿಕಲ್ ನಿಮಗೆ ಆಸ್ ಯೂಸುವಲ್ ಎಲ್ಲ ಬ್ಯಾಂಕಲ್ಲಿ ಏನು ಕೊಡ್ತಾರಲ್ಲ ಆ ಥರ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಬಟ್ ಸೂಪರಲ್ಲಿ ನಮಗೆ ಅಪ್ ಟು ನಮಗೆ ಒಂದು ಲಕ್ಷ ರೂಪಾಯಿ, ಒಂದು ದಿವಸಕ್ಕೆ ಒಂದು ಲಕ್ಷ ನಾವು ವಿಡ್ರಾ ಮಾಡ್ಬೋದು ಇದರಲ್ಲಿ. ಇನ್ನು ಈ ಕ್ಯಾಶ್ ಟ್ರಾನ್ಸಾಕ್ಷನ್ ಲಿಮಿಟ್ ಬಂದ್ಬಿಟ್ಟು ನಮಗೆ ಟೆನ್ ತೌಸಂಡ್ ರುಪೀಸ್ ಕೊಡ್ತಾ ಇದ್ದಾರೆ ಪರ್ ಟ್ರಾನ್ಸಾಕ್ಷನ್, ಆಯಿತಾ? ಯಾವುದರಲ್ಲಿ ಕ್ಲಾಸಿಕಲ್ಲಿ. ಬಟ್ ಇಲ್ಲಿ ಪರ್ ಟ್ರಾನ್ಸಾಕ್ಷನ್ ನೀವು ಅಪ್ ಟು ನೀವು ಏನು ಮಾಡ್ಬೋದು, ಎರಡು ಲಕ್ಷ ರೂಪಾಯಿವರೆಗೂ ನೀವು ಟ್ರಾನ್ಸಾಕ್ಷನ್ ಮಾಡ್ಬೋದು. ಯಾವ ರೀತಿ ನಿಮಗೆ ಇಲ್ಲಿ ರಿಸ್ಟ್ರಿಕ್ಷನ್ಸ್ ಇಲ್ಲ ರಿಸ್ಟ್ರಿಕ್ಷನ್ಸ್ ಇಲ್ಲ ಯಾವ ರೀತಿ ಕ್ಲಾಸಿಕಲ್ಲಿ ಇರೋ ಥರ. ಸೊ ಆ ರೀತಿ ಒಂದು ಬೆನಿಫಿಟ್ಸ್ ಇರುತ್ತೆ. ಬಟ್ ನಾನಿಲ್ಲಿ ಕ್ಲಾಸಿಕ್ ಅಕೌಂಟ್ ಮಾತ್ರ ಚೂಸ್ ಮಾಡ್ತಾ ಇದ್ದೀನಿ ಸದ್ಯಕ್ಕೆ, ನನಗೆ ಇಷ್ಟು ಸಾಕು ಅಂತ ಹೇಳ್ಬಿಟ್ಟು. ಇನ್ ಕೇಸ್ ನಿಮ್ಗೆ ಸೂಪರ್ ಅಕೌಂಟ್ ಬೆನಿಫಿಷಿಯಲ್ ಅನ್ಸಿದ್ರು ಅಂತ ಅದನ್ನು ಸಹಿತ ನಾವು ಆರಾಮಾಗಿ ಚೂಸ್ ಮಾಡ್ಕೋಬೋದು. ನೋಡ್ತಾರೆ, ಕ್ಲಾಸಿಕ್ ನಾನು ಚೂಸ್ ಮಾಡ್ಕೊಂಡು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದಾದ ನಂತರ ನಾವೇನು ಮಾಡಬೇಕಂದ್ರೆ ಟೂ ತೌಸಂಡ್ ರುಪೀಸ್ ಫಂಡಿಂಗ್ನ ನಾವು ಇಲ್ಲಿ ಮಾಡಬೇಕಂದ್ರೆ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ನಾವು ಹಾಕಬೇಕು. ಸೊ ನಾನು ಫೋನ್ಪೇ ಮೂಲಕ ಹಣವನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಸೊ ನೀವು ಫೋನ್ಪೇ, ಗೂಗಲ್ ಪೇ ಮೂಲಕ ಸಹಿತ ಹಣವನ್ನು ನೀವು ಇಲ್ಲಿ ಹಾಕಿದ್ರಿ ಅಂತಂದರೆ ಇದಾದ ನಂತರ ನೀವು ಎಂ ಪಿನ್ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಎಂ ಪಿನ್ ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ ಈಗ ನೆಕ್ಸ್ಟ್ ನೀವು ಕೋಟಕ್ ಏಟ್ ಒನ್ ಅಪ್ಲಿಕೇಶನ್ ಏನು ನಿಮ್ಮ ಫೋನಲ್ಲಿ ಇನ್ಸ್ಟಾಲೇಷನ್ ಮಾಡ್ಕೋತಿರಲ್ಲ, ಆ ಟೈಮಲ್ಲಿ ಎಂ ಪಿನ್ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ ಯಾವ್ದು ಚೂಸ್ ಮಾಡ್ಕೊಂಡಿರ್ತೀರ ಅದನ್ನ. ಇದು ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಜಸ್ಟ್ ಟೆನ್ ಮಿನಿಟ್ಸಲ್ಲಿ ನೋಡ್ತಾ ಇದ್ದರೆ ನಿಮ್ಮ ಅಕೌಂಟಲ್ಲಿ ಓಪನ್ ಆಯಿತು. ಸೊ ನಿಮ್ಮ ಒಂದು ಸಿ ಆರ್ ಎನ್ ನಂಬರು, ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರು, ಆಮೇಲೆ ನಿಮ್ಮ ಒಂದು I F S C code ಎಲ್ಲ ನೀಟಾಗಿ ಹತ್ತು ನಿಮಿಷದಲ್ಲಿ ಕೊಟ್ಬಿಡ್ತಾರೆ, ಆಯಿತಾ? ಇಷ್ಟು ಫಾಸ್ಟಾಗಿ ಬೇರೆ ಯಾವುದೇ ಒಂದು ಬ್ಯಾಂಕಲ್ಲಿ ಕೊಡ್ತಾ ಇರೋದು ನಾವು ನೋಡಿಲ್ಲ. ಸೊ ಅಷ್ಟು ಫಾಸ್ಟಾಗಿ ಬರ್ತಾ ಇದೆ. ಫಂಡಿಂಗ್ ಸಹಿತ ನಮ್ಗೆ ತೋರಿಸ್ತದೆ. ಎರಡು ಸಾವಿರ ರೂಪಾಯಿ ಫಂಡಿಂಗಲ್ಲಿ ನಾವು ಹಾಕಿರೋದು ಸಹಿತ ಇಲ್ಲಿ ನಮಗೆ ರೈಟ್ ಮಾರ್ಕ್ ತೋರಿಸ್ತಾ ಇದೆ. ಇವಾಗ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ ಕಂಪ್ಲೀಟ್ ಕೆ ವೈ ಸಿ ಅಂತ. ಕಂ ಕೆ ವೈ ಸಿ ಕಂಪ್ಲೀಟ್ ಮಾಡಿಬಿಟ್ಟು ಅಂದರೆ ನಮ್ಮ ಅಕೌಂಟ್ ಆಕ್ಟಿವೇಶನ್ ಆಗಿಬಿಡುತ್ತೆ. ಒಂದು ಹತ್ತು ನಿಮಿಷದಲ್ಲಿ ಆಕ್ಟಿವೇಶನ್ ಆಗಿಬಿಡುತ್ತೆ, ಆಯಿತಾ? ಸೊ ಇವಾಗ ನಾವೇನು ಮಾಡಬೇಕು ಅಂತಂದ್ರೆ ಎರಡು ಆಪ್ಷನ್ ಕೊಟ್ಟಿದ್ದಾರೆ ನಮಗೆ ಕೆ ವೈ ಸಿ ಕಂಪ್ಲೀಟ್ ಮಾಡೋಕ್ಕೆ. ಒಂದು ವಿಡಿಯೋ ಕೆ ವೈ ಸಿ ಇದೆ, ಆಮೇಲೆ ಇನ್ನೊಂದು ಫಿಸಿಕಲ್ ಕೆ ವೈ ಸಿ ಇದೆ. ವಿಡಿಯೋ ವಿಡಿಯೋ ಕೆ ವೈ ಸಿನಲ್ಲಿ ನೀವು ಫಿಸಿಕಲ್ ಪ್ಯಾನ್ ಕಾರ್ಡ್ ರೆಡಿ ಇಟ್ಕೋಬೇಕಾಗುತ್ತೆ ಮತ್ತು ವೈಟ್ ಶೀಟಲ್ಲಿ ನಿಮ್ಮ ಸಿಗ್ನೇಚರ್ ರೆಡಿ ಮಾಡಿಕೊಂಡು ವಿಡಿಯೋ ಕೆ ವೈ ಸಿ ಮೇಲೆ ಕ್ಲಿಕ್ ಮಾಡಿದ್ರೆ ಅಂತಂದರೆ ಕೋಟಕ್ ಮಹೀಂದ್ರ ಎಂಪ್ಲಾಯ್ ಒಂದೊಬ್ಬರು ನಿಮ್ಮೊಂದು ವಿಡಿಯೋ ಕೆ ವೈ ಸಿ ಬಂದ್ಬಿಟ್ಟು ಎಲ್ಲ ವೆರಿಫೈ ಮಾಡಿಬಿಟ್ಟು ಅಕೌಂಟ್ನ ಆಕ್ಟಿವೇಶನ್ ಮಾಡಿಕೊಡ್ತಾರೆ. ಬಟ್ ನಾನು ಇಲ್ಲಿ ಏನು ಮಾಡಿದೆ ಅಂದರೆ ಫಿಸಿಕಲ್ ಕೆ ವೈ ಸಿನ ನಾವು ಬುಕ್ ಮಾಡಿದೆ. ಸೊ ಇವತ್ತು ನೀವು ಅಕೌಂಟ್ ಓಪನ್ ಮಾಡ್ತಾ ಇದ್ದೀರಾ ಅಂತ ನಿಮ್ಗೆ ನಾಳೆಯಿಂದ ಸಿಗುತ್ತೆ, ಆಯಿತಾ? ಸೊ ನೆಕ್ಸ್ಟ್ ನಾನು ಸೆಲೆಕ್ಟ್ ಮಾಡ್ಕೊಂಡೆ ಇಲ್ಲಿ. ಇದಾದ ನಂತರ ನಮ್ಮ ಮನೆಗೆ ಒಂದು ಎಕ್ಸಿಕ್ಯೂಟಿವ್ ಬಂದುಬಿಟ್ಟು ನೋಡ್ತಾರೆ, ಎಲ್ಲ ವೆರಿಫೈ ಮಾಡಿಬಿಟ್ಟು ಒಂದು ಸಿಗ್ನೇಚರ್ ತೊಗೊಂಡ್ರು ಮತ್ತು ತಮ್ಮ ಇಂಪ್ರೆಷನ್ ತೊಗೊಂಡ್ರು. ಆಮೇಲೆ ಎಲ್ಲ ನೀಟಾಗೆಲ್ಲ ವೆರಿಫೈ ಮಾಡ್ಕೊಂಡ ನಂತರ ಜಸ್ಟ್ ಒಂದು ಹತ್ತು ನಿಮಿಷದಲ್ಲಿ ನಮ್ಮ ಅಕೌಂಟಲ್ಲಿ ರೆಡಿ ಆಗ್ತಾ ಇದೆ. ನೋಡ್ತಾ ಇದ್ದರೆ ನನ್ನ ಅಕೌಂಟಲ್ಲಿ ರೆಡಿ ಆಗಿದೆ. ಎರಡು ಸಾವಿರ ಫಂಡಿಂಗ್ ಸಹಿತ ಇದೆ. ಆಮೇಲೆ ನಾವು ಆರಾಮಾಗಿ ಈ ಫಿಸಿಕಲ್ ಡೆಬಿಟ್ ಕಾರ್ಡ್ ಮೂಲಕ ನಮ್ಮ ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ ಎಲ್ಲವನ್ನು ಆರಾಮಾಗಿ ನಾವು ಆ್ಯಕ್ಟಿವೇಶನ್ ಮಾಡ್ಕೋಬೋದು. ಜಸ್ಟ್ ಹತ್ತು ನಿಮಿಷದಲ್ಲಿ ನಮ್ಮ ಒಂದು ಅಕೌಂಟಲ್ಲಿ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಸಿಂಪಲ್ ಆಗಿದೆ. ಯಾವುದೇ ರೀತಿ ಎಕ್ಸ್ಟ್ರಾ ಪೇಮೆಂಟನ್ನು ಅಥವಾ ಎಕ್ಸ್ಟ್ರಾ ಫೀಸನ್ನು ನೀವು ಕೊಡಬೇಕಾಗಿಲ್ಲ. ನಿಮ್ಮ ಅಕ್ಕಪಕ್ಕದ ಮನೆಯವರು ಅಥವಾ ಯಾರಾದರೂ ಸ್ಟೂಡೆಂಟ್ಸು ಹೊಸ ಅಕೌಂಟ್ನ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂತಂದರೆ, ಫ್ರೀ ಆಫ್ ಕಾಸ್ಟಾಗಿ life time zero balance account open ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂತಂದರೆ ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.